ಹುಡುಕೇಳುವ ನಮ್ಮ ಮಾವನ ಅಂತೀನಿ, ಮಿಕ್ಕಿ ಬಿಟ್ಟೈತ್ ನೋಡ ನಮ್ಮ ಮಾವನ ಸಂಬಂಧ. ಮಾವ.
ಓ ಹೆಣ್ಮಗು ಹೆಣ್ಮಗು, ಚಂದುಳ ಚಲುವಿ ನನ್ನ ಹುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗೆ, ಕೈಕೊತ ನಿಲ್ಲವ ಹಾದಿಗಿ, ಏಕದಂದ ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು, ಸೈಕಲ ತುಳುಕೊತ ಬರ್ತಾಳು.
ಹೌದೇ?
ಚಿಚ್ಚಕಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಚ್ಚಕಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ. ಚಿನ್ನ.
ಹೆಂಗದೀಪ ಬೋಸಡಿ ಮಗನ.
ಬಂದ ಕೂಡ ಎಂತ ರಾಜ್ಯ ಮರ್ಯಾದೆ ಕೊಡ್ತೀವೋ ಸರ್ ನನಗ. ಆರಾಮದನಪ್ಪ ಪಿಂಡ್ರಿ ಮಗನ. ಯಾಕೆ
ಎಲ ಕುನ್ನಿ.
ಯಾಕೆ ಚಿನ್ನ, ನಾನು ಸುಮಧುರ ಸಂಗೀತ ಹಾಡ್ಬೇಕಾದ್ರೆ ನೀ ಏನು ಹುದಲ್ನೇ ಸಿಕ್ಕೊಂಡ್ ದನಗತೆ ಒದ್ದಾಡಕತ್ತಿಲ್ಲ. ಬಾ, ಲವ್ ಮಿ ಹೇಟ್ ಮೀ ಇಲ್ಲ ಭಾಳ ದಿವ್ಸಕ್ಕೆ ಬಂದು ಲಾಚ್ ಲಾಚ್ ಕಿಸ್ ಮೀ.
ಬಾ.
ಕಮಿಟಿಯರ್ ಎಲ್ಲೆಲ್ಲಿದ್ರಿ ಅವ್ಟ್ರು ಗೊಳಾಗ ಬರ್ಬೇಕಾಗಿ ನಂಬರ್ ನಿಂತೆ. ಸಾಮಾಯಿಕ ಸಣ್ಣ ಹುಡುಗನ ಮೇಲೆ ಏರಿರಿ ಅತ್ಯಾಚಾರ ನಡ್ದತಿ ಇಲ್ಲಿ. ಎಟ್ಟರ ರಾವ್ ಗೆದ್ದಿ ಹೀಟಿನ ಗುಳಿಗೆರ್ ತಗೊಂಡು.
ಭಾಳ ದಿನ ಆತ ಸಿಕ್ಕಿರ್ಕಿಲ್ಲ ನನ್ನ ಕೈಯಾಗ ನೀನು. ಹೋಗಿ ಹಿಂಗ ನಾಯಿಗತ್ತೆ ನನ್ನ ಬೆನ್ನ ತಿರ್ಗಾಡಕತ್ತಿಲ್ಲ ಯಾಕ?
ಯಾಕೆ ಚಿನ್ನ ನನ್ನ ಪವಿತ್ರವಾದ ಪ್ರೀತಿನ ನಾಯಿಗೆ ಹೋಲಿಸ್ತೀಯ? ಅದೆಂತ ನಾಯಿ ಪ್ರೀತಿನ ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ಅದು ತ್ರಾಸ್ನಾಗ ಸೀಸನ್ ಐತಿ, ಕಂಟಿನ್ಯೂ ನಿದ್ದಿಲ್ಲ ಸರಿ I I ಅಂತಿರ್ತತಿ. ಏನಾತ್ ಬಾ ಒಂದ್ 5 ನಿಮಿಷ ಹಡ್ರ್ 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 ಅಂತಿರ್ತತಿ.
ಕೆಲಸ ಬಗ್ಸಿ ಅಂತೂ ಉದ್ಯೋಗ ಇಲ್ಲ ಇಲ್ಲಿ ನಿನಗ. ಯಾವ್ದ್ರ ಕೆಲಸ ಬಗ್ಸಿ ಮಾಡ, ನನ್ನಂತ ಹುಡುಗಿಯಾರ ನಿನ್ನ ಬೆನ್ನ ಹತ್ತಾರ.
ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಕರೇವಿ, ಯಾರೋ ನನಗೆ ಆಗಲ್ದವ್ರು ಲಿಂಬಿಕಾಯಿ ಕಂಚಿಕಾಯಿ ತುರ್ಕಿ ಮಾಡಿಸ್ಬಿಟ್ಟಾರ. ಗುದ್ದಾಡಿ ತುರ್ಕ್ಯಾರ ಹೋಗೈತೆ, ಅದು ಮಾಟ್ ನಾಟೈತೇವಿ. ಯಾವ ಉದ್ಯೋಗ ಮಾಡಕ್ ಹೋಗ್ಕೊಂಡು ಬರ್ರಿ ಕಾಲ್ ಮರ್ಲ ಹೊಡೆದು ಕಳಿಸ್ಬಿಡ್ತಾರೆ. ನಾರ ಏನ್ ಮಾಡ್ಲಿ?
ಯಾವ ಉದ್ಯೋಗ ಮಾಡಿದಿ?
ಇವ್ ಮೀನ್ ನನಗೆ ಒಂದೇತಿ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು.
ಏ ನಿನ್ನ ಬಾಯಾಗ ಬೆಂಡೆಕಾಯಿ ತುರುಕಲಿ. ಅಲ್ಲ ನೀನ ಒಣ್ಣೆಂತ ಇದ್ದು ನಿನಗೂ ಅವ್ವಾ ಮೊದ್ಲ
LKG UKG ಹುಡುಗರು ಟ್ಯೂಷನ್ ಹೇಳೋ ನೌಕರಿ ಬಂದಿತ್ತು ನನಗೆ.
ಅಯ್ಯೋ ಯಾದ ಏನೇನ ಹೇಳ್ತಿದ್ದ ಹೇಳಿ ನೋಡೋಣ.
ಹೇಳ್ತಿದ್ದೆ, A for egg rice, B for boiled egg, C for chicken 65, apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ
ಆಪಲ್ ಅಂದ್ರ
ಮಲ ಅಣ್ಣೋಡುನು ಅಣ್ಣೋಡು ಮಲ ಅಣ್ಣೋಡುನು ಅಣ್ಣ ಬಿಗಿ ಹಿಡಿಬೇಡ ಸಡ್ಲ್ ಬಿಡು ಮಲ.
ಟೈಗರ್ ಅಂದ್ರ ಮಲ.
ತಲೆ ಕಡೆಕಾಗೈತಿ, ಇನ್ನೊಂದು ಈಟ್ ಐತೆ ಸಡ್ಲ್ ಬಿಡು.
ನಿಮ್ಮ ಸತ್ಯಾನಾಶ ಆಗ್ಲಿ.
ಸತ್ಯಾನ ಸಾಗ್ಲಿ ಸಜ್ಜಿ ಬಿತ್ಲಿ. ಅದಕ್ಕೆ ಅದನ್ನು ಬಿಟ್ಟೆ.
ಬಿಟ್ಟು ಮತ್ತೆ ಉದ್ಯೋಗ ನೋಡಿದೆ ಏನಂತ?
ನಮ್ಮ ಅವ್ಗೆ ಹೇಳಿದೆ, ನೋಡುವ ನಂದು ಮದುವೆ ಗಿದ್ವಿ ಮಾಡಂದೆ. ನೌಕರಿ ಇರ್ಲಾರ್ದ ಯಾರು ಕನ್ಯಾ ಕೊಡ್ತಾರಲ್ಲ ನಿನಗಂದಳು. ಊರಾಗ ಎಲ್ಲ ಗೌಡ್ರ ಕಾಲ್ ಬಿದ್ದೆ, ಯಾವ್ದಾರ ಒಂದು ಕೆಲಸ ಕೊಡಿಸ್ರಿ ಅಂದೆ. ಕರ್ಕೊಂದಾಗ ಹೆಚ್ಚಿದ್ರು ಈ ಫೈನಾನ್ಸ್ ಕಂಪ್ನ್ಯಾಗ ಒಂದು ಕರಿ ಬ್ಯಾಗ್ ಕೊಡಾರು, ನಸಕ್ನೆ ತಿರ್ಗ್ಯಾಡ್ಸಕ್ ಹಚ್ಚಾರು. ಲೋನ್ ತಕ್ಕಂದಾರ ಅಂಕ್ರು ಮನ್ಯಾಗ ಕಟಕ್ ರೊಟ್ಟಿ ಮುರುತಿದ್ರು ಕರಿ, ಅವ್ರ ಹ್ಯಾಂಡ್ರು ಒಬ್ರು ಅದಾರ ತಿಳ್ತಿದ್ದಿಲ್ಲ.
ಅಯ್ಯೋ ಪಾಪ.
ಇಲ್ಲಪ್ಪ ನನ್ನ ಗಂಡ 15 ದಿನ ಅಥವಾ ಅದ ಫೋನ್ ಸ್ವಿಚ್ ಆಫ್ ಇಟ್ಟ, ನನಗ ಹಚ್ಚಿಲ್ಲ ನಿನಗೆ ಇಲ್ಲಿ ಹೇಳತ್ತಿದ್ದಳು.
ಯಾಕೆ ಅಡ್ಡಾಡ್ಸೋಲ್ರ? ನಮಗೂ ಅನ್ನೋ ಅಪ್ಪತ್ತ ಜಡ್ ಜಾಪತ್ರಿ ಇರ್ತಾವ, ನಮಗೂ ಸೂಟಿ ಗಿಟಿ ಕೊಡ್ಬೇಕಿಲ್ಲ. ಒಟ್ಟ ಸೂಟಿ ಕೊಡ್ಲಿಲ್ಲ ಸರ್. ಹಿಂಗಾದ್ರೆ ನಾ ಕೆಲಸ ಬಿಟ್ಟು ಹೋಗ್ಕನಂದೆ. ಹಂಗೆಲ್ಲ ಮಾಡ್ಬೇಡಪ್ಪ, ನಿನಗೇನ್ ತ್ರಾಸ ಇರ್ತದ ಫೋಟೋ ಹೊಡೆದು ಕಳ್ಸಂದ್ರ. ಒಂದ್ ದಿವ್ಸ ಜ್ವರ ಬಂದಿದ್ದು, ಫೋಟೋ ಹೊಡೆದು ರಿಪೋರ್ಟ್ ಕಳ್ಸಿದ್ದೆ.
ಅಯ್ಯೋ ಪಾಪ.
ಒಂದ್ 4-5 ದಿವ್ಸ ಬಿಟ್ಟ ನಮ್ಮ ಆಯ್ ತಿರ್ಕೊಂಡಿದ್ದಳು, ಆಯ್ತು ಫೋಟೋ ಹೊಡೆದು ಕಳ್ಸಿದ್ದೆ. ಒಂದ್ 15 ದಿನ ಬಿಟ್ಟು ನಾನು ಹೊಟ್ಟೆ ಕಡೆ ಜಾಡ್ಸಾಕತ್ತಿರ್ತವೆ, ಪಟ್ನ ಸೆಲ್ಫಿ ಹೊಡೆದನ್ ಕಳ್ಸಿಬಿಟ್ಟಿದ್ದೆ.
ಹಾ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ ಸಮಸ್ಯೆನ ನನ್ನ ಕಾಲ್ಮರಿ ಹರ್ರಂಗ್ ಹೊಡಿಸಿದ್ದು. ಅವನವನ್ ಪಗಾರ ಹೆಚ್ಚು ಮಾಡ್ತನಂತ ಆಫೀಸ್ ಕರೆಸಿ ಬಾಯಾಗ ಚಪ್ಪಲ್ ತುರುಕ್ ನೆತ್ಯಾಗ ಯಾಕೆ ತೆಗೆದ್ರು ತಿಳಿಯವಲ್ಲ ನನಗೆ.
ಚಲೋ ಮಾಡ್ಯಾರ ಅವ್ರು, ನೆತ್ತಾಗ ತುರ್ಕ್ ಬಾಯಾಗರ ಬಂದೈತಿ ಅದ.
ಉದ್ಯೋಗ ಮಾಡ್ಯಾರ ಕಾಲಿ ಇಲ್ಲಿ ಬಿಡು.
ಥೂ ನೀನು. ಅಲ್ಲ, ನಿನ್ನ ಹತ್ರ ಮದುವೆ ಆಗಿ ಮದುವೆ ಆಯ್ತು, ಒಂದ್ ಸಾವನ ನನಗೆ ಗಂಟು ಬೀಳ್ತಿಲ್ಲ. ನಿಂತಕ್ಕೆ ಏನೈತಿ ತರ ನನ್ನ ಮದುವೆ ಆಗ್ಬೇಕು.
ಇಲ್ಲಿ ಕೂತ ಅಂತ ಮರ್ತಕ್ಕೆ ಏನೈತಿ ಅದ ಐತಿ ನನ್ನ ಕಡೆ.
ಏಯ್! ಏನ ಆಸ್ತಿ ಅಂತಸ್ತು ನೌಕರಿ ಇರ್ಬೇಕು, ಕಮ್ಮಗ ದುಡ್ದಾಕ ಇರ್ಬೇಕು.
ನಿನಗೇನು ಬೇಕು ನಿನಗೆ?
ಸಜನ್ದಾಗ ನಮಗೂ ಸುಸ್ತಾಗಿರ್ತೈತಿ ಈಗ.
ನೌಕರಿ ಇದ್ದವ್ ಬೇಕ ನಿನಗ?
ಹ್ಮ್.
ಯಾಕೆ ರೈತನ ಮಗ ಬ್ಯಾಡನ? ನೌಕರಿ ಇದ್ದವ್ ಬ್ಯಾರೆ ಮಾಡ್ತಾನ, ರೈತನ ಮಕ್ಳು ಬ್ಯಾರೆ ಮಾಡ್ತಾರ.
ಏಯ್!
ಬಾಳೆಲೇ ಬಾಳೆ ಇಬ್ರು ಕೂಡ ಒಂದ ಮಾಡ್ತಾರ.
ಥೂ, ನಿಂದು ಒಂದು ಜನ್ಮ.
ನಿಮ್ಮ ಅಪ್ಪಗೆ ತಿಳಿಸಿ ಹೇಳು, ಯಪ್ಪ ನೌಕರಿದವ್ ನೌಕರಿದವ್ ಅಂತ ಕುಂದ್ರಬೇಡ.
ಏನಂತ?
ಎಲ್ಲ ಲಾಕ್ಡೌನ್ ನೌಕರಿದಾರ ಹೊಯ್ಕೋತ ಕೂತ್ರ ನಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ರು ರೈತನ ಮಕ್ಳು ಅನ್ನೋದು ಮರಿಬೇಡ. ನಿಮ್ಮವ್ರು ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತೊಗೊಂಡ್ ಬಂದ್ರು ರೊಕ್ಕ ತಿನ್ನಕ್ ಬರಂಗಿಲ್ಲ.
ನಮ್ಮ ಅಪ್ಪಗೆ ಹೋಗಿ ಹೇಳ್ತಾನೆ.
ರೈತನ ಮಕ್ಳು ಬೆಳೆದ ಅನ್ನನ ತಿನ್ಬೇಕು ನೆನಪಿಟ್ಟುಕೋರಿ ನಿಮ್ಮ ಅವ್ರು.
ಆಗ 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 ನಿಂದೇನು ಹೇಳ್ತಿ ಆಗ.
ನೌಕರಿದವ ಅಂತ ನಂಗೆ ಮಾಡ್ಬಡ್ತೀನಿ, ಲವ್ ಮಾಡ ನನ್ನ.
ಲವ್ ಮಾಡ್ಬೇಕಾ? ನನಗೇನ್ ಕೊಡ್ತಿ?
ಏನ್ ಮಾಡ್ತನವಿ ಪುರ್ಸತ್ ತಗೋ.
ನನಗೋಸ್ಕರ ಏನಾರ ಮಾಡಿ ಓ ನೀನು. ಏನ್ ಮಾಡ್ತೀಯಪ್ಪಿ?
ಸೀಸನ್ ಮುಗಿಲ್, ನಾ 4 ದಿನ ಟೈಮರ್ ಸಿಗಲಿ ನನಗೆ. ಮೇ 20 ಮುಗಿಲ್ ತಡಿ ತಡ್ದಿಂದ ಹೇಳು, ನಿನಗೋಸ್ಕರ ಏನ್ ಮಾಡ್ಲಿ?
ಏನೇನ್ ಮಾಡಿದಿ?
ಪ್ರೀತಿಗೋಸ್ಕರ ಗೋಳ್ ಗುಮ್ಮತ್ ಕಟ್ಟಾರ, ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ.
ಹಾ ಹಾ.
ನೀ ಹ್ಞೂ ಅಂದ್ ನೋಡು, ಸಿರೋಳ್ ಹಿಡ್ಕೊಂಡ್ ಚಿಚ್ಕಂಡಿ ಮಟ್ಟ ಸಾಲ್ಕ ಪಾಯ್ಕನ್ ಕಟ್ಟ.
ಹ್ಞೂ ಅಂದ್ರ ಥೂ ನೀನು.
ಹೆಂಗತಿ ಇದಕ್ಕ?
ಪೈಖಾನಿಯ?
ಏ ತೂ ಅನ್ನಬಾರ್ದು, 4 ಮಂದಿಗೆ ಉಪಯೋಗ ಆಗೋದು ಅಗದದು.
ಪೈಖಾನಿ ಯಾಕೋ? ಹಾ,
ಈಗ ತಾಜ್ ಮಹಲ್ ಗೋಳ್ ಗುಮ್ಮತ್ ಕಟ್ಟಾರ, ಯಾರಿಗೂ ಉಪಯೋಗ ಅದಾವ?
ಯಾರಿಗೂ ಇಲ್ಲ ಬಿಡು.
ಸಾಲ್ಕ ಪಾಯ್ಕಾನಿ ಕಟ್ಬಿಟ್ರೆ ಅರ್ಜೆಂಟ್ ಇದ್ದಾರ 4 ಮಂದಿ ಕೂತಾರ. ನೀನು ಮೊಸರ ಹಿಟ್ಟಿನ ಪಲ್ಯ ಬರ್ತಾವ. ನೀ ಅದನ್ನ ತಿಂದಿಲ್ಲ?
ತಿಪ್ಪಿ ಮಾಡ್ಬೇಡ.
ಬಡಿ ಬೇಡ ಲಸ್ಮೋ, ಬಡಿ ಬೇಡ ಮತ್ತ.
ಎಲ್ಲಿ ಬಿದ್ದೈತಿ ಅಂದಿ?
ಹಾ, ಹಿಟ್ಟಿನ ನೀನು ಅದನ್ನ ತಿಂದಿಲ್ಲ.
ಏನ್ ಬಿದ್ದೈತಿ? ಹಿಟ್ಟಿನ ಜುಣುಕ ಚಪಾತಿ ತಿನ್ಸ್ಯಾರ ನೀವ್ರು? ಥೂ ನಾಯಿ.
ಹೆಂಗ್ ಮಾಡ್ತಿ ಪೈಖಾನಿ?
ಏನ್ ಮಾಡ್ಲಿ? ಹಾ, ಅಷ್ಟ್ ಮಾಡು. ಪಾಯ್ಕಾನ್ ಮುಂದೆ ಒಂದ್ ಚೇರ್ ಹಾಕ, ಕೈಯಾಗ ಬಡಿಗೆ ಕೊಡು, 5 ರೂಪಾಯಿ ಇಸ್ಕೊಳ್ದು ಒಳಗ್ ಕಳ್ಸೋದು, 5 ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು.
ಕಲ್ಲ ಒಳಗು ಕಲ್ಲ ಕಲ್ಲ ಕಲ್ಲ.
ಏಯ್!
ಹುಚ್ಚದಿ ಚೆನ್ನಾಗಿದ್ದೀನಿ. ನಿಮ್ಮ ಮೌನ್ ಕಿಪ್ಪಿ ಕಿರ್ತಿಗೆ ನಾಲೆಜ್ ಇರುವಷ್ಟು ನಿನಗೆ ನಾಲೆಜ್ ಇಲ್ಲ.
ಅಂದ್ರೆ ಯವ್ವ, ಮೂರ್ ಮೂರ್ ಮಂದಿನ ಮೇಂಟೈನ್ ಮಾಡ್ಕೊತ ಹೋಗ್ಲ ನಾ ಹೊಯ್ಕೋತ?
ನಿನಗೆ ನೀಗುದಿಲ್ಲ ಬಿಡು, ನಿನಗೆ ಆಗುದಿಲ್ಲ ನಿನಗ.
ಹಾ, ಅಷ್ಟ್ ಮಾಡ್ತೇನೆ.
ಅಲ್ಲಲ್ಲಿ 5 ರೂಪಾಯಿ ತಗೋತಾರ
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ.
ಹಂಗ್ಯಾಕೋ ನಿಮ್ಮ ಅವ್ನ ಕರ್ನಾಟಕದ ಮಿಯಾ ಖಲೀಫಾ ಆಗಿಲ್ಲ ಮಾಡ್ಕೋತ. ಹಂಗಲ್ಲ ಹಂಗಲ್ಲಮ್ಮ, ನಾ ಹೇಳುದು ಏನಂದ್ರೆ
ಕಲ್ಲವ್ ನಿಮ್ಮ ಅಕ್ಕನ ಹಾಕಿ.
ಹಂಗಲ್ಲ ಮದು, 5 ರೂಪಾಯಿ ತಗೋಬಾರ್ದು, 10 ರೂಪಾಯಿ ತಗೋಬೇಕು.
10 ರೂಪಾಯ?
ಮತ್ತೆ ಇಷ್ಟೊಂದು ಬಡಿಗೆ ಕೊಡ್ತೀನಿ, ಬಾಗಲ ಬಡಿಬೇಕು. ಹೇಳ್ರವ್ವ, ಭಾಳೊತ್ತನ ಮಾತಾಡ್ಬೇಡ್ರಿ ಹೇಳ್ರಿ, ನಾ ನೀರ್ ಹಾಕ್ಬೇಕು ಹೇಳ್ರಿ ಅನ್ಬೇಕು. ಯಾಕಂದ್ರೆ ಗಂಡ ಮಕ್ಳು ಮಾತು ಬರ್ಬೇಕು ಬಾರ್ ಅಂಗಡಿಯಾಗ, ಹೆಣ್ಮಕ್ಳು ಮಾತು ಬರ್ಬೇಕು ಅದ ಜಗದಾಗ.
ಹೆಣ್ಮಕ್ಳು ಮಾತು ಅಲ್ಲೇ ಬರ್ತಾವ.
ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಟ, ಹ್ಞೂ ಹ್ಞೂ ಬಾ ಕಲ್ಲವ್ವ ಬಾ ಮಲ್ಲವ್ವ, ಎಲ್ಲ ಕಲ್ಲವ್ ಮಲ್ಲವ್ಗಳು ಗೋಳೆ ಆಗಿ ಚರಗಿ ನೆಲಕ್ಕಿಟ್ರಲ್ಲ ಚಾಲು. ಆ ಕೌನ್ ಜೋಡಿ ಬೆಳತಾನ ಫೋನ್ ಮಾತಾಡ್ತಾಳ, ಅವಂಗ ಅದನ್ನ ಕೊಡಿಸಾಳ, ಈ ಕಿವಂಗ ಇದನ್ನ ಕೊಡಿಸಾಳ, ಊರ್ ಗುರಿ ಹೆಚ್ಚ ಅವ ಬಾ ಚರಿಗೆ ನೀರು ಸುರಿದ್ ಮನಿಗೆ ಬಂದಿರ್ತೀರಿ ನೀವು. ಮೊನ್ನೆ ನಾಟಕ ಮುಗಿಸ್ ದಾರಿ ಹಿಡಿದು ಬರಾಕತ್ತಿನ, ಇಬ್ರು ಕೂಡಿ ಚಾಲು ಮಾಡಿದ್ರು.
ಏನಂತ?
ಯಕ್ಕ ಸಂಜಿದಾತನ್ ಬೇ ಅಂದಳ. ಹ್ಞೂ ಬೇ, ಗಂಡ ಬರೋ ಹೊತ್ತಾತ್ಲ, ಒಲಿ ಪುಟ ಮಾಡಿದಕ್ ನಾ ಅಳ್ಕಂದ್ ಮಾಡೀನಿ, ಇನ್ನು ಹೋದಾಗ ನಾಟ್ ಗಟ್ಟಿ ಮಾಡ್ತಾನ. ಗಂಡ ಬಂದು ಇನ್ನು ಅಳ್ಕಂದ್ ತಿಂದು ಗಟ್ಟಿ ಅಂತ ತಿಂದು ದೇವ್ರಿಗೆ ಗೊತ್ತು.
ನೀ ಏನ್ ತಿಳ್ಕೊಂಡಿ?
ಏನದು?
ಅಳಕಂದಂದ್ರ ಸಾಂಬಾರು, ಗಟ್ಟಿ ಅಂದ್ರ ಪಲ್ಲೆ.
ಇನ್ನು ಒಡ್ಕೊಡಕಂದಂದ್ರ ಆಕಳಿ ಮಾಡಿದ್ರಲ್ಲ ಹಿಟ್ಟಿನ ಜುನುಕನು ಅನ್ಕೊಂಡೆ.
ಆಗಳ ಹಿಟ್ಟಿನ ಜುನುಕ.
ಎದಕ್ ಪಡ್ಡ ಪಡ್ಡ ಅನ್ಸಾಕತಿ ಏಕ್ ಸಾರ್ಕಿ? ಹೆಂಗ್ ಮಾಡ್ತಿ?
ಆಗ ಆಗ ಅದನ್ ಬ್ಯಾಡ ನನಗ. ನಂಗ ಪಾನಿಪುರಿ.
ಪಾನಿಪುರಿ ತಿತ್ಯ? ವಡಾ ತಿನ್ಬೇಕು ಮೊದಲ.
ಹಾ, ವಡ ವಡ ವಡ.
ನಡಿ ರನ್ ಸರ್ಕಲ್ ಹೋಗೋಣ, ಭಾಳ ದಿವ್ಸಕ್ಕೆ ಬಂದಿಲ್ಲ, ವಡಾ ಮಾಡ್ತೀನಿ ಅಲ್ಲೇ ರನ್ ಸರ್ಕಲ್ ಹೋಗೋಣ.
ವಡ ನಂದಲ್ಲ ಅದು, ವಡ ನಿಂದದ.
ಎಡಕಿನ ಸೈಡ ಒಂದು ಹೋಟೆಲ್ ತೆಗೆದಿರ್ತಾನ ನೋಡಿ ನಸಕ್ ನಾನು ಹಾಕಕ್ಕ, ಏನ್ ಮಸ್ತ್ ವಡಾ ಮಾಡ್ತಾನಲ್ಲ ಅವ.
ಹಾ ಹಾ, ವಡನಾ?
ಅಯ್ಯ ಅವನ ಕೈ ಅಂತ ತೂತ್ ವಡ ತಿನ್ಬೇಕು, ತೀರ ಬಾಯ್ ತಗೋತ ತಿಂದು.
ಹೂವಾ ಬಾಂಗಾರ ಬಾಂಗಾರ ಪಟ್ನ ಹೋಗೋಣ ಬಾ.
ಬಟ್ಟ ಅದನ ಬಟ್ಟ ಬಟ್ಟ ಇಲ್ಲ ಅವಂಗ.
ಬಟ್ಟಿಲ್ಲ?
ಇಲ್ಲ.
ಮತ್ ಹೆಂಗ್ ಮಾಡಿದ ವಡ?
ನಿಂದು ಒಂದು ತೋರಿಸ್ಬೇಡ, ಅವಂಗ ಒಂದು ಇಲ್ಲ. ಅವು ಬೋರ್ ಹಾಕ್ಸೋತ್ನ ಬೋರಿಂಗ್ ಹಿಡದ ಸಿಕ್ಕ ಕಟ್ಗರ್ಸಿ ಅವತ್ತವು. ಅದಕ್ಕೆ ವಡಾ ಸೆಂಟರ್ ಓಪನ್ ಮಾಡ್ಯಾನ, ಹಿಂಗೆ ಮಾಡ್ತಾನೆ ಹಿಂಗೆ.
ಮತ್
ಕಡಾನಿಗೆ ತುಂಬ ಮಟ್ಟ ಮಾಡ್ತಾನ, ಕಡಾನಿಗೆ ತುಂಬ್ತಿಲ್ಲ ಸಿರೋಳ್ ಪಾರ್ಸಲ್ ಕಳಿಸ್ಬಿಡ್ತಾನ. ವಡ ಏನೋ ಮಾಡಿದವ, ತೂತ್ ಹೆಂಗ್ ಹಾಕಿದ ವಿಚಾರ ಮಾಡು.
ಸಮೀಪ ಇಲ್ಲೇ ಚಿಕ್ಕಾಲ್ಗೊಂಡು ಸಮೀಪ ಆಕತ್ಲಪ್ಪ ಅವನು.
ಹಿಂಗ ಹಾಕಕ್ ಅದೇನ್ ಶಾಂತಿಗೇನು? ಯಾಕೋ ರೇಟ್ ತೂತ ಹಾಕಿರ್ತಾನವ. ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ ಹೊಳೆ ಬನ್ನಿವ, ನಿನಗೂ ಬತ್ತನ ಕೂದ್ಲು ಅಲ್ಲ.
ಅಂದ್ರ ಛೀ. ಅಲ್ಲ.
ಈಗ ಪಿಜ್ಜಾ ತಿತ್ತೇನು?
ಹಾ, ಪಿಜ್ಜಾ ಬರ್ಗರ್, ಪಿಜ್ಜಾ ಬರ್ಗರ್
ತಿನ್ನು, ಆರೋಗ್ಯಕ್ಕೆ ಒಳ್ಳೇದದು. ರನ್ ಸರ್ಕಲ್ ಇಂದ ಸ್ವಲ್ಪ ಮುಂದೆ ಹೋದೆ ಅಂದ್ರೆ ಎಡಕಿನ ಸೈಡ್ ಐತ್ ನೋಡು, ಅದು ಭಾರಿ ಇರುತ್ತೆ ಪಿಜ್ಜಾ. ನೋಡಿಲ್ಲ?
ಹೆಂಗಿರ್ತೈತಿ?
ಸಿಮ್ ದಿಪ್ಪನ್ ಚಪಾತಿ ಮೇಲೆ ನಾಯಿ ಕಕ್ಕೊಂದಂಗೆ ಇರ್ತದ. ಹೆಂಗ್ ತೋಳ್ ಮಾಡಿಬಿಡುದು, ಒಣದನ್ನ ಎಕ್ಕಿ ಬಿಡುದು, ಹಿಂಗೆ ಚರ್ರ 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 ಚರ್ರ.
ವಲ್ಲ ಪುಳಿಯೋಗರೆ.
ಪುಳಿಯೋಗರೆ ಹುಳಿ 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 ಇರುತ್ತಲ್ಲ ಅದು, MTR puliyogare.
ಹಾ ಹಾ, MTR puliyogare.
ತೇಟ್ ಅಮ್ಮ ಮಾಡಿತ್ತಾರ ನೀ ತಿನ್ನು. ಮೊಸರ ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಿ ಸೊಡ್ರ ಸೊಡ್ರ ಹೊಡಿ. ನಿಮ್ಮವ್ ಮನೆ ಪಾನಿಪುರಿ ಬರ್ರಿ ಕಮ್ಮನು ಬೀಡ್ತಲ್ಲ, ಯಾಕೆ ಮನ್ಯಾಗ ರೊಟ್ಟಿ ಪಲ್ಯ ಮಾಡಾರ ಸತ್ತಾರ ನಿಮ್ಮ.
ಇದು ಬೇಡ. ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಪಾನಿಪುರಿ ತಿನ್ಲೇ, ಪಾನಿಪುರಿ ತಿನ್ನಬಾರ್ದು, ಉಪ್ಪು ಉತ್ಪತ್ತಿ ಆಗತ್ತೆ ಇಲ್ಲಿ. ಕೆಬ್ರೆ ಬ್ರ ಕೆಬ್ರ ಕೆಬ್ರ ಕೊಡ್ತಾರ.
ಎಲ್ಲಾಗತ್ತ ಎಲ್ಲಾಗತ್ತ?
ಗೌಡ ನಿಲ್ಲಿರುತ್ತವ್ರದ್ದು, ಎದ್ದೆದ್ದು ಹಿಂಗೆ ಕೊಡ್ತಿರ್ತಾರ. ಹಂಗೆಲ್ಲ ತಿನ್ಬಾರ್ದಮ್ಮ. ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರ, ಅಂಥದ್ದೆಲ್ಲ ತಿನ್ಬೇಕು. ಬರೀ ಪಾನಿ ತಿನ್ನೋದು ಒಂದು 15 ರೂಪಾಯಿ ತಿಂದಿರ್ತಾರೆ ಇವ್ರು. ಅವ್ರು ಇನ್ಸ್ಟಾಗ್ರಾಮ್ನಾಗ ಬಿಲ್ಡಪ್ ನೋಡ್ಬೇಕು. I am also is friends is today special panipuri. ನಿಮ್ಮವ್ರು ನೀವೇನು 10 ರೂಪಾಯಿ ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಮ್ರ ತಲೆ ಬೋಳಿಸಿ ತಿಂದ ಮನೆಗೆ ಬಂದಿರ್ತೀರಿ ನೀವು.
ಆಗೈತಪ್ಪ, ಈಗೆಲ್ಲ ಹೆಣ್ಮಕ್ಳದ ತಲೆ ಬೋಳ್ಸಾಕತ್ತಾರ ತಗೋ ನಿಮ್ಮಂತವ್ರು. ಹೋಗ್ಲಿ.
ಮತ್ತೆ ಇನ್ನು ಕೂದಲ ಹೋಗಿಲ್ಲಲ್ಲ.
ಅಂದ್ರೆ ನೀನು ಹೋಗಿದ್ದು ಮೊದಲ?
ನಾನು ಹೋಗಿ ವಿಗ್ ಹಾಕೊಂಡ್ ಬಂದ ನಾನು.
ಚಲೋ ಮಾಡಿ ಅದೊಂದು ವಿಗ್ಗರ ಇಟ್ಟಾರ ದೇವ್ರು ನಿಮಗ. ಬರೇ ಉಪಾಧಿಪಿ ಮಾತಾಡ್ತೀಯಲ್ಲೋ ನೀನು. ಅದಕ್ಕಾಗಿ ಸರ್ಕಾರದವ್ರು ಭಾಳ ಎಚ್ಚರದಿಂದ ಎಲ್ಲ ಹೆಣ್ಮಕ್ಳು ಮಾಡ್ಯಾರ. ಇಂಥ ಉಪಾಧಿಪಿ ಮಾಡ್ಕೊತ ಹೊಯ್ಕೊತ ಹೊಂಟ್ರಿ ನೀವು.
ಅಯ್ಯೋ, ಅವರು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ ಅವ್ರು.
ಹಾ.
ಅಂತಮ್ರ ಮಾತು ಕೇಳಿದ್ರ ನಮ್ಮನ್ನ ಒಟ್ಟು ನೋಡ್ತಿದ್ರು ಅವ್ರು.
ನೋಡ್ತಿದ್ರು.
ಈಕೇನೋದು ಕರೆ ಐತಿ, ಎಲೆಕ್ಷನ್ ಬಂದ್ರೆ ಅಂಗಿ ಹರ್ಕೊಂಡ್ ಪ್ರಚಾರ ಮಾಡೋ ಮಂಗ್ಯಾನ ಮಕ್ಳು 10 ರೂಪಾಯಿ ಕಾಣುವಲ್ಲಿ ನಾವು. ಇವ್ನವ್ನು ಮನ್ಯಾಗ ಕೂತ್ ಯಾರಿಗೆ ಪ್ರಚಾರ ಮಾಡ್ಲಿ, ಯಾರಿಗೆ ಗೊತ್ತು ಬಂದಿರ್ತಾರೆ ಇವ್ರಿಗೆ ಗೊತ್ತಿರಂಗಿಲ್ಲ. ಎಲ್ಲ ಇವ್ರ ಮಾಡ್ಕೊಂಡ್ರು ನೋಡಿ. ಈ ಸಲ ನೆಕ್ಕಿ ಬಿಟ್ರು ನೋಡಿ, ಹಿಂಗೆ ಚರಾಚರ ಕರ್ನಾಟಕನ ನೆಕ್ಕಿ ಬಿಟ್ರು ನಿಮ್ಮ ಅವ್ರು. ಬಚ್ಚಾರ್ ಫ್ರೀ ಮಾಡಿದ್ರ ಮಾಡಿದ್ರ ಆಧಾರ್ ಕಾರ್ಡ್ ತೋರಿ ಶೀಟ್ ತುಂಬ ಟಿಂಗ. ಅವ್ನು ಬಚ್ಚಾರ್ ತೆಗೆದು ಶೀಟ್ ಸಿಗ್ಲಾರ ನಾಯಿಗತ್ತೆ ದೇಕ್ ನಾ. ಜೋಲ್ ಸಾಲಾರ್ ಮೈ ಮೇಲೆ ಬಿದ್ದೀವಿ ಅಂದ್ರೆ ಹೆಣ ಎತ್ತೆ ಕೈ ಬಿಟ್ಟಿರ್ತಾರೆ ಇವ್ರು. ಜರ್ಗಡ್ತ ಬಸ್ ಹೊಡ್ಯಾಕ ಬಂದಿದ್ರು ತೊಗೊಂಡ್ ಮೋಡ್ಕಾದ್ರ ಹಾಕಿ ಬಿಡ್ತಿದ್ರಿ ನಿಮ್ಮ ಊರು ಅದನ್ನ. ತೊಡೆ ದಿವ್ಸ ತಡ್ರಿ, ಮಾಮಾಗಳಿಗೆ ಹೆಲಿಕಾಪ್ಟರ್ ಫ್ರೀ ಮಾಡ್ಯಾರ. ಮಾಮಾಗಳ ಮ್ಯಾಲ ಹೊಂಟ್ರ, ಯಪ್ಪ ನನ್ನ ಕರ್ಕೊಂಡವ್ರಿ ಯಪ್ಪ, ಇಲ್ಲೇ ಜೀರ್ಗಾಳ್ ಕೇಳಿಸ್ರಿ.
ಅಯ್ಯ ಅಯ್ಯ ಅಯ್ಯ.
ಹೊಟ್ಟು ಉರ್ಕೊಂಡ್ ಸಾಯ್ಬೇಕು ನಿಮ್ಮ ಅವ್ರನ್ನ. ಹಂಗ್ಯಾಕ್ ಮುರಿತಿ?
ನಡೆ.
8 ದಿವ್ಸ ಗಂಡ್ಮಕ್ಳು ಒಗ್ಗಟ್ಟಿಗಿದಲ್ಲ, ಅದಕ್ಕೆ ಹಿಂಗ ಆಗೈತಿ.
ಹಾ.
ನಮ್ಮ ಗಂಡ್ಮಕ್ಳು ಇನ್ನು ಎತ್ತರ ಆಗ್ಯಾರ, ಅವರು 8 ದಿವ್ಸ ತಡ್ಕೋತಾರ. ಆಗಿರ್ಲಪ್ಪ. ಎದ್ದೇಳಿ ಯುವಕರೇ, ಎದ್ದೇಳಿ. ಅಲ್ಲೇ ಕುಂದ್ರಿ, ಈಗ ಹೇಳ್ಬೇಡ್ರಿ, ನಾಟಕ ಮುಗುದಿಂದ ಹೇಳ್ರಿ, ಜೀವನದಾಗ ಮುಂದೆ ಹೇಳ್ರಿ, ಗುರಿ ಕಡೆ ಮುಂದೆ ಹೇಳ್ರಿ.
ಹೊಡ್ರಿ.
ಯಾಕಂದ್ರೆ ಗೌರ್ಮೆಂಟ್ದವ್ರು ಭಾಳ ಅನ್ಯಾಯ ಮಾಡ್ಯಾರ ನಮಗ.
ಹೌದು.
ಬಚ್ಚಾರ್ಜ್ ಫ್ರೀ ಮಾಡ್ಯಾರ, ಮಾಡೋಲ್ರಕ್ಕ. 2000ನು ಇವ್ರಿಗೆ 2000 ಹೋಗಲ್ಲಕ್ಕು ರೇಷನ್ ರೊಕ್ಕರ ನನಗೆ ಜಮಾ ಆಗ್ಯಾವ. 25 ದಿನ ಬ್ಯಾಂಕಿಗೆ ಅಡ್ಡಾಡಿ ಚಪ್ಪಲ್ ಹರಿದು 10 ರೂಪಾಯಿ ಜಮಾ ಆಗಿದ್ದಿಲ್ಲ ನನಗೆ. ಅದೆಲ್ಲ ಹೋಗ್ಲಿ, ಬಸರು ಆದ್ರೆ ಇವ್ರಿಗೆ 6000 ರೂಪಾಯಿ ಜಮಾ ಆಕ್ಕಾವ. ಬಸರು ಮಾಡಿದ್ರೆ 10 ರೂಪಾಯಿ ಆಗ್ಯಾವ.
ನಾವು 9 ತಿಂಗಳು ಕಷ್ಟಪಟ್ಟಿರ್ತೀವಿ.
ಹಲೋ, ಆ 9 ತಿಂಗಳ ಸಂಬಂಧ ನಾವು ಎಟ್ ರಾತ್ರಿ ಹಗಲಿ ಕಷ್ಟಪಟ್ಟಿರ್ತೀವಿ,
ಪಟ್ಟಿರ್ತೀರಿ ಪಟ್ಟಿರ್ತೀರಿ ನೀವು.
ರಕ್ತ ಸುರಿಸಿರ್ತೀವಮ್ಮ.
ಎಲ್ಲಿ?
ಏನ್ ನಾಚಿಕೆಡಿ ಸೋಳೆ ಮಗ ಅದಿಲ್ಲ ನೀನು?
ಅಲ್ಲೋ, ನಿನ್ನ 1500ಕ್ಕೆ ನಾ ಗುದ್ದಾಡಕ್ತ, ನೀನ ನನಗೆ ನಾಚಿಕೆಡೆ ಐತಿಯಲ್ಲೋ. ಹಿಂಗಾಗೆ ಗಂಡ್ಮಕ್ಳು ಹಿಂಗ ಉಳಿದು ಬಿಟ್ಟು ನೋಡ್ ನಾವು. ನಿಮ್ಮವ್ರ ಆ ಬಾಲ್ ಹೊಡ್ಯಾಕ ಕೊಟ್ಟು ತತ್ತಿ ಸೆರಗ್ ಮುಚ್ಕೊಂಡು ಗುಳು ಗುಳು ನುಂಗ್ತಿರ, ಒಂದು ಅರ್ಧ ಕ್ವಾಟ್ರ್ ಸಾವ್ತಿರ ನಿಮ್ಮವ್ರ. ಅದಕ್ಕೆ ಗಂಡ್ಮಕ್ಳು ಎಲ್ಲರೂ ಕೂಡಿ ನಾಳೆ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಇವ ಸಾಬುದಾನಿ ಯಾವ್ದು?
ಗಾಂಧೀಜಿ ಅವ್ರು ಉಪ್ಪಿನ ಮಾಡಿದ್ರಲ್ಲ, ನಾವು ಸಾಬುದಾನಿದ್ ಮಾಡ್ತೀವಿ. ಸಾಬುದಾನಿ ಸತ್ಯಾಗ್ರಹ ಮಾಡಿ ನೋಡ್ರಿ, ಅವ್ರಿಗೆ ಏನು ಬೇಕಾದ್ ಕೊಡ್ರಿ, ನಮ್ಮದು ಕಸ್ಕೊಂಡಿರಿ, ಅವಕ್ಕೆ ಕೊಟ್ರಿ. 45 ಇದ್ದು ಟ್ವೈಸ್ 60 ಮಾಡಿಟ್ಟಾರ, ಹೆಣ ಎತ್ಲಿ.
ಹಿಂಗೆಲ್ಲ ಮಾಡೋದಕ್ಕಾಗೆ ಮಾಡ್ಯಾರ ಅವ್ರು.
15 ಎದಕ್ಕೆ ಏರ್ಯಾವ? ನಿಮಗೆ ಕೊಡಕ ಏರ್ಯಾವ.
ಹಾ, ನಮಗ ಇದ್ರ ಬಾಳೆ ಹತ್ತೈತಿ.
ಅದಕ್ಕೆ ನಮಗೂ ಇನ್ನು ತಿಂಗಳ ತಿಂಗಳ ಗಂಡ ಮಕ್ಳಿಗೆ ಜೋಕುಮಾರ್ ಪಿಂಚಣಿ 1500 ರೂಪಾಯಿ ಜಮಾ ಆಗ್ಬೇಕು.
ಇದೆ ಅಂತ ಜೋಕುಮಾರ್ ಪಿಂಚಣಿ?
ನಿಮಗೆ 2000 ಎದುರು ಅಕ್ಕಾವು.
ಗೃಹಲಕ್ಷ್ಮಿ.
ಮತ್ ನಮ್ಮ ಜೋಕುಮಾರ್ಗಳು ಏ ಅಣ್ಣ, ಇಕ್ನ ಬೇಕು 500 ಹೆಚ್ಚು ಕೊಡ್ತ ನಾವು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕಾಗಿ ವಿನಂತಿ.
ನೀ ಏನ್ 500 ಕೊಟ್ಟು ಮನ್ಯಾಗ ಕುಂದಿರ್ತೀನಿ, 1500 ದವಾಖಾನಿಗೆ ಇಡ್ಬೇಕು ನಾಳೆಗೆ. ನಾಯ್ಕ ದವಾಖಾನ್ಯಾಗ ಅಲ್ಲಿ ತಲಿ ಸ್ಕ್ಯಾನಿಂಗ್ ಹಿಡ್ಕೊಂಡು ಎಲ್ಲ ಮಾಡ್ಸೋ ನಾನು ನಾಳೆಗೆ. ಒಂದ ಡ್ಯಾಮೇಜ್ ಆಗಿತ್ತು ನಿನ್ ಸೀಸನ್ ರೊಕ್ಕ ಹೊಟ್ಟು ನನಗೆ ಕಸ್ಕೊಳವ. ಈಗ ಲವ್ ಮಾಡಿ 20 ರೂಪಾಯಿ ಕೊಡ್ತೀನಿ, ಲವ್ ಮಾಡಿ.
1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸಿ ಬಡಿತೀನಿ ನೀನು.
ಯಾಕೆ 2 ರೂಪಾಯಿ ಕೊಟ್ಟು ಸಿರಾನು ತಿನ್ನಿಸ್, ನಾ ಏನು ಅಲ್ಲಿ ಅಂತ ನಾನು.
ಎಂತ ನಾಚಿ ಕಡೆ ಜನ್ಮ ಐತಿ ನಿಂದು.
ಮತ್ತೇನ್ ಮಾಡಿ, ಮೂರು ಬಿಟ್ಟವ್ರು ಊರಿಗೆ ದೊಡ್ಡವರಲ್ಲ.
ಒಟ್ಟೇನೋ ನೀನ್ ಲವ್ ಮಾಡ್ಬೇಕಾ?
ಎಸ್, ಬಾ ಚಿನ್ನ, ಲವ್ ಮಾಡೋಣ.
ಬಾ.
ಯವ್ವ.
ತ್ರಾಸ.
ಹಿಯಾ! ಹಿಯಾ!
ಏನ್ ಏನ್ ಏನಾಯ್ತು? ಯಾಕ?
ಹಿಯಾ! ಅಮ್ಮಿಂತ ಸೇರುದಿಲ್ಲ ಯವ್ವ. ಅಮ್ಮ ಬ್ಯಾಡತ್ತಳ ಯವ್ವ, ಸೀಮೆ ದಾಟತ್ತಳ. ಮುಟ್ಟಬೇಡ ಯವ್ವ, ಕಾಲರ ಹಿಡ್ಕೊಲ್ಲ.
ಮತ್ ಹೆಂಗಾರ ಲವ್ ಮಾಡೋದ್ ನೀನು?
ಅಮ್ಮ ದೂರಕ್ಕೆ ದೂರ ಮಾಡತ್ತಾಳೆ, ಏನೋ ಮಾಡೋದಿದ್ರು. ಅಮ್ಮ ವಾರ ಹಿಡ್ದಾರ ಯವ್ವ, ಈಗ ವಾರ ಹಿಡ್ದಾರ.
ಈಸಿ
ಕಡಿವಾರ ಮುಗುಮಟ ಏನೋ ಇಂಥದ್ದು ಮಾಡಂಗಿಲ್ಲ ನಾವು.
ಅಲ್ಲಿ ಈ ಸಡಕ್ ನಾನು ನಿನ್ ಮದುವೆ ಆಗ್ಬೇಕಾ?
ದೇವ್ರ ನೈವೇದ್ಯ ಮಾಡಿ ಹಿಡಿ ಎಡಿ ಹಿಡಿಬೇಕತ್ತ ತಿನ್ನಿಸ್ಬೇಕತ್ತ ಏನಿಲ್ಲ. ಸುಮ್ಮನೆ ಹಿಂಗೆ ಎಡಿ ಹಿಡಿದ್ರು ಮುಗಿತೈತಿ. ಏನ್ ಗದ್ಲ ನಡೀತೆ ಏನೋ ಒಳಗ.
ನಿನ್ನ ದಿಂದ ನಡೀತದ.
ಎಡಿ ಹಿಡಿದು ಬಿಡುದು. ಬಡಿ.
ಆಯ್ತು ಬಾ, ಒಟ್ ನಾನು ನಿನ್ ಮದುವೆ ಆಗ್ಬೇಕಾ?
ಒಟ್ಟ ಚಿಂತೆ ಮಾಡ್ಬೇಡ. ಹೆಂಗಿದ್ರು ದುಡಿಯಂಗಿಲ್ಲ, ದುಗ್ಗ ಬಿಡಂಗಿಲ್ಲ ತ್ಯಾ.
ಹಾ.
ಇದೊಂದು ಹೊಸ ಬಿಸ್ನೆಸ್ ಚಾಲು ಮಾಡ್ಬಿಡು.
ಯಾವ್ದು?
ಹೆಂಗಿದ್ರು ಅಮ್ಮ ಬರ್ತಾಳ ಮೈಯಾಗ, ನಿನಗ ಇದನ್ ಕೊಡಿಸ್ನವಿ ಹಿಂಗ್ ಹಿಂಗ ತಿಕ್ಕುದ ತಿಕ್ಕುದ ಕೈಯಾಗರ ಗುಳಿ ಇದ್ದಿರ್ಬೇಕು, ಅದರ ಹರಿದಿರ್ಬೇಕು.
ಹಾ ಹಾ, ಎದನಪ್ಪಿ?
ನಾವೊಂದ್ ದೊಡ್ಡ ಬಾರ್ಕೋಲ್ ಮಾಡಿಬಿಡ್ತೀವಿ, ಮಂದಿ ಎಲ್ಲಿ ಭಾಳ ಇರ್ತಾರ ಅಲ್ಲಿ ಚಾಲು ಮಾಡ್ಬಿಡು. ಚಿಚ್ಕಂಡಿ ಕ್ರಾಸ್ನಾಗ ನಿತ್ತ
ಏನಂತ?
ರಾವಣ್ಯ ಗರ್ಭದ ಗುಡಿಗೆ ಬೆಂಕಿ ಹಚ್ಕೋತಿದ್ ನೋಡ್. ಹೇ ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ, ಜ್ವಾಳ ಕಾಳ ಸಂಗೀತಗಾರರಿಗೆ ಸಮರ್ಪಣೆ ಮಾಡ್ಬಿಡು.
ಚಲೋ ಐತಿ, ಚಲೋ.
ಕ್ಲೋಸರ್ನ ಹಾಕೊಂಡು ಹೋಗ್ಬಿಡ್ಲಿ ಅವ್ರು.
ಜೋಳ ಕಾಳ ಅವ್ರಿಗೆ ಕೊಡು, ಬೇಡ ನಾನು ನಮ್ಮ ಅಪ್ಪನ ಕೇಳಾಕಿನ್ಪ.
ಈಗ ಮದುವೆ ಹಾಕಿಲ್ಲ ನನ್ನ. ನಿಮ್ಮ ಅಪ್ಪನ ಕೇಳಿ ಮದುವೆ ಹಾಕ. ನಾ ನಿಮ್ಮ ಅಪ್ಪನಾಗಾಕತ್ತನ, ನಿನ್ನಾಗಾಕತ್ತನ? ನಿಮ್ಮ ಅವ್ನು ನಿನಗೆ ಅದಕ್ಕೆ ಜನವರಿ ನಾಲೆಜ ಇಲ್ಲ. ಅವೇ ನಿಮ್ಮ ಅಪ್ಪನ ತಗೊಂಡ್ ಏನ್ ಮಾಡ್ತೀನಿ? ನೀ ಹ್ಞೂ ಅನ್ನ ಸಾಕು, ಮೂರ್ಗಲ್ಲಿ ಟಮ್ ಟಮ್ನಾಗ ಎತ್ತಾಕೊಂಡು ಹೋಗಿ ಮದುವೆ ಆಗ್ಬಿಡ್ತಾನ ನಿನ್ನ.
ಬರೇ ಹೆಣ್ಮಕ್ಳ ಸುದ್ದಿನ ನೋಡ್ನಿಂದ. ಅದಕ್ಕಾಗೇನ ಭಾಳ ವಿಚಾರದಿಂದ ನಾವು ಹೇಳಿ ಮುಂದೆ ಬಂದವ್ರು ನಾವ. ಕಪ್ ಕಪ್ ತರ್ತೀನಿ ತರ್ತೀನಿ 16 ವರ್ಷ ಹಿಂಗ ಹೊಯ್ಕೋತ ಹೋದ್ರಲ್ಲೋ, ಕಪ್ಪ ತಂದವ್ರು ನಾವ. ತಿಳ್ಕೊ.
ಆಫ್ಟರ್ ಅದೊಂದು ಚಾ ಕುಡು ಕಪ್ಪು ಗೆದ್ರೆ ನೆಟ್ ಜಿಗದಾಡ್ತೀರ ನಿಮ್ಮವ್ರು. ಕಪ್ಪ ಗೆದ್ದಬೇಕಾಗಿದ್ರೆ ಎಂದೋ ಗೆದ್ದಿತ್ತಿದ್ದೀವಿ, ಯಾಕೆ ಸೋತೀವಿ?
ಹಾ, ಹೌದಾ?
ಕಪ್ಪು ಸೋಲಕತ್ತಿ 8 ವರ್ಷ ಆತು, ಇನ್ಎರಡು ವರ್ಷ ಸೋಲಾರ ನಾವು.
16 ವರ್ಷ. ಯಾಕೋ
ಕಪ್ಪಿಗೆ ಇನ್ನೂ 18 ವರ್ಷ ಆಗಿಲ್ಲ. ಅದಕ್ಕೆ ತಡೆದಿದ್ದೀವಿ ಮಕ್ಕಳು. ಇವತ್ತು ನೋಡಿದಿಲ್ಲ, ಪುಗ್ಗ ಮರ ಕಳಿಸ್ಬಿಟ್ಟು ಎಲ್ಲರೂ.
ಹಿಂಗ ಹೋಗ್ತಾರ ಬರ್ತಾರ ಹೆಣ್ಮಕ್ಳು ಮುಂದೆ ಕೆಲಸ.
ಅವೇ
ಹೌದಾ? ಹೊಡಿ.
ಅವ್ರ 16,000 ಅಲ್ಲ, 16 ಅಲ್ಲ, 16 ಸಲ ಬಿಟ್ಟು 160 ಸಲ ಸೋತ್ರು RCB ಮೇಲೆ ಇಟ್ಟು ಅಭಿಮಾನ ಮನಸ್ನ್ಯಾಗ ನಟ್ಟು ಹುಡುಗಿ ಬಿಡು ಮಾತನ ಇಲ್ಲ. ನಿಮ್ಮ ನೀನ್ 2 ವರ್ಷ ತಡಿ, ಬೇಕಾದ ಮಗ ಬೇಕಾದಂಗ ಅಡ್ಡ ಬರ್ಲಿ, ಆ ಸಲ ಕಪ್ಪ ನಮ್ಮದ. ಈಗ ಚಾಲ ಮಾಡ.
ಇಟ್ಟೇನು ಮುಂದೆ ಬರಂಗಿಲ್ಲ ಇದು.
ಅದ್ ಮೊದಲು ದೊಡ್ಡದಿತ್ತವಿ, ಅದು ಕುಕ್ಕು ಕುಕ್ಕು ಸವದತ್ತದ, ಹಿಡಿ ಕೆಟ್ಟ ಉಳದತ್ ಕೈಯಾಗ.
16 ವರ್ಷ
ಸಿಕ್ಸ್ ಹೊಡಿಬೇಕು, ಸಿಕ್ಸ್ ಹೊಡಿಬೇಕತ್ತನೋ ಪಿಚ್ ಹಸಿ ಆಗೈತೆ, ಬಾಲ ಮುಂದಕ್ಕೆ ಹೋಗಲ್ಲ. ಈಗ ಏನಂತ ಚಿನ್ನ?
ಅಯ್ಯೋ ನನ್ನ ರನ್ನ.
ಬಾಳ
ಅಕ್ಕಿನಿ ಅಕ್ಕಿನಿ ಅಕ್ಕಿನಿ, ಅಯ್ಯೋ ಅಯ್ಯೋ.
ಆಗುದಿಲ್ಲ ಅಂದ್ರೆ ಬಿಡು ಮಗ ಬೇಕಲ್ಲ. ಎಷ್ಟೊತ್ತನ ನೀನ್ ನಾವು ನನ್ನ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿ ಮದ್ವೆ ಆಗುದಿಲ್ಲ ಅಂದ್ರ ಏನ್ ಮೇಲಿದ್ದ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ.
ನಡೆ, ನಡೆ, ನಡೆ.
ಬಾರೆ. ನಿಮ್ಮ ಅವ್ನ್ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗ ಇಟ್ಟಿರ್ಬೇಕಾದ್ರ ಏನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ ನಾನು. ಬಾರ ಬಾರ ಬಾರ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತೋಲೆ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತೋಲೆ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿನ್ನ ಮಾರಿ ನೋಡಂಗ ಆಗತಿ, ನಿನ್ನ ಮಾರಿ ನೋಡಂಗ ಆಗತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಲಾ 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 ಲಾ.
ಮದುವೆ ಮದುವೆ.
ಒದಿ ಬೇಡ, ಒದಿ ಒದಿ ಬೇಡ. ಯವ್ವ, ಮೌಲಾದಿ ಆಪರೇಷನ್ ಮನುಷ್ಯನ. ಏ ಹೊಲಿಗೆ ಹರಿದ್ ನೋಡಿಲ್ಲ ನಾವು ಯಾವ್ದೋ ಮರ ಧಾರವಾಡದಿದ್ದ ಗುಳಿಗೆ ತಪ್ಪಿಸ್ಕೊಂಡೇನಿದು. ಒಂದು ಪ್ರೀತಿ ಮಾಡೋನ್ ಬಾ ಮಾಮ ಆತತಿ, ಒಂದು ಕಾಲ್ ಮರ್ಲೆ ಹೊಡಿತತಿ. ಈ ಹುಡುಗಿಯರು ಮನಸ್ಸು ನಿಮಿಷಕ್ಕೆ ಮುಳ್ಳು ಇದ್ದಂಗೆ ಯಾವ ಹೊತ್ನಾಗ ಎತ್ತ ತಿರುಗಿ ನಿಂತಿರ್ತಾವ ಗೊತ್ತಾಗಂಗಿಲ್ಲ. ಇಂಥಕಿರ್ ನೋಡಿ ಅಂದಿರ್ಬೇಕು ದೊಡ್ಡವ್ರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು, ಮೇಕಪ್ ಮಾಡೋ ಹುಡುಗಿ ನಂಬೇಡ ಅಂತೇಳಿ. ಈ ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೂ 20 ಸಲ ವಿಚಾರ ಮಾಡಿ ಕೊಡ್ತಾರೆ. ಆದ್ರ ಈ ಹುಡುಗಿಯರ್ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಮನಸ್ಸ ಕೊಡಾಕತ್ತೀವಲ್ಲ ಹುಡುಗರ್ರಿ, ಅಲ್ಲೇ ಫೇಲ್ ಆಗಾಕತ್ತೀವಿ. ಶಾನರಾಗ್ರಿ ದೋಸ್ತರೇ, ಶಾನರಾಗ್ರಿ. ಇನ್ನು ಯಾವಾಕ್ರ ನಿಮ್ಮ ಲವ್ ಮಾಡ್ತಂತ ಬಂದಳ ಅಂದ್ರೆ ರಂಬಿಸಕ್ಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ 3 ಲಕ್ಷ ಸಾಲ ತೆಗೆದು ಬಿಡ್ರಿ. ಇವ್ರು ನಮ್ಮನ್ನ ಬಿಟ್ಟು ಆದ್ರೆ ಅವ್ರ ಅಂಕರು ಇವ್ರನ್ನ ಬಿಡಂಗಿಲ್ಲ. ಬೇಸ್ತಾರ್ಕೊಮ್ಮೆ ನಸಕ್ನ್ಯಾಗ ಬಂದ ತುಂಬಿ ಮಂಜುನಾಥ ಬಿಡಲ್ಲ ಆತರ. ಇವ್ರು ಅನ್ಸ್ಬೇಕು ಅವ್ರಿಗೆ, ಅವ್ರು ಇವ್ರನ್ನ ಅನ್ಸಕತ್ತ ದೇವ್ರು ಅವ್ರನ್ನ ಸೃಷ್ಟಿ ಮಾಡ್ಯಾನ. ಏನೈತ್ರಿ, ಎಲ್ಲಾರು ನೌಕರಿದಾವ ನೌಕರಿದಾವ ಅಂದ್ರೆ ರೈತನ ಮಕ್ಳಿಗೆ ನೆನೆ ಒಂದು ಸಾಯ್ಬೇಕಾ? ಅಲ್ಲ, ಇವ್ರು ಮಾಡ್ಕೊಳ್ಳೋ ಗಂಡ ಏನೋ ನೌಕರಿದಾವ ಆಗಿರ್ಬೇಕು. ಇವ್ರು ಅಂತಂದ್ರೆ ಸುಣ್ಣ ತಮಕ್ ರೊಕ್ಕ ಇರ್ಲಾರ ರನ್ ಸರ್ಕಾರನಾಗ ತಿರ್ಗಾಡ್ತಿರ್ತಾರೆ ಮಂಗ್ಯನ ಮಕ್ಳು. ಏನಿಲ್ಲ ದೋಸ್ತ, ಇದೊಂದು ಚಲೋ ಐತಂದ್ರೆ ಮುಗಿದು ಹೋತ್. ಇದ್ದವ ಅಳಗಲ್ ಹಚ್ತಾನ, ಅಳಗಲ್ ಹಚ್ಚಿದವ ಗಳಿಸ್ತಾನ. ಇರು ಮಠ ಜಾಲಿ, ಹೋಗೋತ್ನಾಗೆಲ್ಲ ಕಾಲೇ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಆ, ಆ, ಆ.